ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿವಸ ಜುಣಕದ ವಡೆ ಅಥವಾ ಹಿಟ್ಟಿನ ಪಲ್ಯ ಅಂತ ಹೇಳ್ತೀವಲ್ಲ, ಅದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ನೋಡಿ, ನಾನಿಲ್ಲಿ ಹೆಸರು ಹಿಟ್ಟಿನ ಒಂದು ಜುಣಕದ ವಡೆನ ಮಾಡಿದ್ದೀನಿ. ಹೆಸರು ಹಿಟ್ಟು, ಕಡಲೆ ಹಿಟ್ಟು ಅಥವಾ ಹೆಸರಿಟ್ಟು ಕಡಲೆ ಹಿಟ್ಟು ಎರಡೂ ಮಿಕ್ಸ್ ಮಾಡಿ ಗಿರಣಿಗೆ ಹಾಕಿಸ್ಬಿಟ್ಟು ಮಿಲ್ಲಿಗೆ ಹಾಕಿಸಿ ಈ ಒಂದು ಜುಣಕದ ವಡೆನ ಮಾಡ್ತಾರೆ. ನಾನಿಲ್ಲಿ ಪ್ಯೂರ್ ಪೂರ್ತಿ ಹೆಸರಿನ ಕಾಳಿನ ಹಿಟ್ಟನ್ನೇ ನಾನು ಮಾಡಿಸ್ಕೊಂಡಿದ್ದೆ. ಇವಾಗ ನಾನೊಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕಿ, ಎಣ್ಣೆ ಜೊತೆ ಸಾಸಿವೆ ಜೀರಿಗೆನ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ನಾನಿಲ್ಲಿ ಸಾಸಿವೆಯನ್ನು ಹಾಕಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ, ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಈರುಳ್ಳಿಯನ್ನು ಕೂಡ ಹೆಚ್ಕೋಬೇಕಾಗತ್ತೆ. ನಾನಿಲ್ಲಿ 1 ಕಪ್ಪಷ್ಟು ಹೆಸರಿಟ್ಟನ್ನು ತೊಗೊಂಡಿದ್ದೀನಿ. ಅಳತೆ ಹೇಳ್ತಾ ಇದ್ದೀನಿ, 1 ಕಪ್ಪು ಹಿಟ್ಟಿಗೆ 2 ಕಪ್ಪಷ್ಟು ನೀರು. ನಾವಿಲ್ಲಿ ಹಾಕುವಂಥ ನೀರಿನ ಅಂಶ ಏನು ಬರುತ್ತೋ ಅದೆಲ್ಲ ಸೇರಿಸಿನೇ 2 ಕಪ್ ಆಗಬೇಕು. ನಾನಿಲ್ಲಿ ಈರುಳ್ಳಿ ಫ್ರೈ ಆದ ತಕ್ಷಣ ಕರಿಬೇವು ಮತ್ತು ಹಸಿ ಖಾರದ ಪೇಸ್ಟ್. ಹಸಿ ಖಾರದ ಪೇಸ್ಟ್ ಅಂದರೆ ನಾನು ಹಿಂದೊಮ್ಮೆ ತೋರಿಸಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾನು ಗ್ರೈಂಡ್ ಮಾಡ್ಕೊಂಡು ಹಾಕಿರ್ತೀನಿ. ಇವಾಗ ಅರ್ಶಿಣ ಪುಡಿ ಕೂಡ ಒಂದು 1/4 ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನಾ ಹೇಳಿದ್ನಲ್ಲ, ನಾನಿವಾಗ ಹುಣಸೆ ಹಣ್ಣಿನ ರಸ ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಹುಣಸೆ ಹಣ್ಣಿನ ರಸ, ನೀರು ಎಲ್ಲ ಸೇರಿ ನಾವು ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿದ್ದೇವೋ ಆ ಅಳತೆ ಮೇರೆಗೆ ಅಳತೆಗೆ ಕರೆಕ್ಟಾಗಿ 2 ಕಪ್ಪಷ್ಟು ಆಗಬೇಕು. ನಾನು ನೀರು 1.5 ಕಪ್ಪು, ಹುಣಸೆ ಹಣ್ಣಿನ ರಸ ಒಂದು ಅರ್ಧ ಕಪ್ಪಷ್ಟು ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಕೂಡ ಎಷ್ಟು ಹುಣಸೆ ಹಣ್ಣಿನ ರಸ ಹಾಕಿವೋ ಅಷ್ಟು ಪ್ರಮಾಣದಾಗ ಬೆಲ್ಲ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟಂತೂ ಬೇಕೇ ಬೇಕು. ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು. ನಿಮಗೆ ಈ ಹಿಟ್ಟು ಹಾಕಬೇಕಾದ್ರೆ ಗಂಟಾಗುತ್ತೇನೋ ಅಂತ ಅನಿಸುತ್ತೆ. ಗಂಟು ಮಾತ್ರ ಯಾವ ಕಾರಣಕ್ಕೂ ಆಗೋದಿಲ್ಲ. ಇದೇ ಥರ ಈಗ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅದೇ ಥರನೇ ಒಂದು ಚಮಚದಲ್ಲಿ ನೀಟಾಗಿ ಕಲಸ್ಕೋಬೇಕು. ಯಾಕಂದರೆ ಉಳ್ಳಾಗಡ್ಡಿ ಇರುವುದರಿಂದ ಅದು ಯಾವ ಕಾರಣಕ್ಕೂ ಗಂಟು ಆಗೋದಿಲ್ಲ. ನೀಟಾಗಿ ನಾವೇನು ಮಾಡಬೇಕಾಗತ್ತೆ, ಕಲಸ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಆಗಲೇ ಕಲಿಸ್ಬೇಕು. ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಕಲಸೋಣ ಅಂದರೆ ಹಾಗೆಲ್ಲ ಮಾಡಬಾರ್ದು. ಹಾಕಿದ ತಕ್ಷಣವೇ ಹಿಟ್ಟನ್ನು ನೀಟಾಗಿ ಕಲಿಸ್ಬೇಕು. ಆಮೇಲೆ ಒಂದು 2-3 3 ನಿಮಿಷ ಸ್ವಲ್ಪ ಮುಚ್ಚಿ ಇಡಬೇಕು. ಒಂದು ಪ್ಲೇಟನ್ನು ಏನು ಮಾಡಬೇಕಾಗತ್ತೆ, ಮುಚ್ಚಬೇಕಾಗತ್ತೆ. ಆ ಒಂದು ಉಗಿ ಒಳಗೆ ಎಲ್ಲ ಹಿಟ್ಟು ಏನಾಗುತ್ತೆ, ಬೇಯುತ್ತೆ. ಇನ್ನೊಂದು ಪ್ಲೇಟಲ್ಲಿ ಎಣ್ಣೆಯನ್ನು ಸವರಿ ಈ ಬೆಂದಂತಹ ಜುಣಕದ ಹಿಟ್ಟನ್ನು ಅದ್ರ ಮೇಲೆ ನಾವೇನು ಮಾಡಬೇಕಾಗತ್ತೆ, ಸ್ಪ್ರೆಡ್ ಮಾಡೋಣ. ನೋಡಿ, ನೀಟಾಗಿ ಹಿಟ್ಟು ಬೆಂದಿದೆ. ನೀವು ಕೈಯಲ್ಲಿ ಸ್ವಲ್ಪ ನೀರು ಹಚ್ಕೊಂಡು ಮುಟ್ಟಿ ನೋಡಿದಾಗ ಆ ಹಿಟ್ಟು ನಿಮಗೆ ಕೈಗೆ ಹತ್ತಿಲ್ಲ ಅಂತಂದರೆ ಹಿಟ್ಟು ನೀಟಾಗಿ ಬೆಂದಿದೆ ಅಂತ ಅರ್ಥ. ಈ ಹಿಟ್ಟು ನೀಟಾಗಿ ಬೆಂದಿದೆ. ನಾನಿವಾಗ ಎಣ್ಣೆ ಸವರಿಸ್ಕೊಂಡಂತಹ ಪ್ಲೇಟ್ ಮೇಲೆ ಏನು ಮಾಡ್ತಾಯಿದ್ದೀನಿ, ಆ ಹಿಟ್ಟನ್ನು ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದರ ಮೇಲೆ ಹಾಕಲಿಕ್ಕೆ ಸ್ವಲ್ಪ ಒಣ ಕೊಬ್ಬರಿ ತುರಿ, ಗಸಗಸೆ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಟ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಒಂದೇ ಸಮ ಬರಬೇಕು, ಎಲ್ಲ ಕಡೆಯೂ ಪೀಸಸ್ ಕೂಡ ಕಟ್ ಮಾಡಿದಾಗ ನೀಟಾಗಿ ಬರಬೇಕಲ್ಲ, ಆ ಕಾರಣಕ್ಕೋಸ್ಕರ ನೋಡಿ ನಾನಿವಾಗ ಇದರ ಮೇಲೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಗಸಗಸೆಯನ್ನು ಹಾಕ್ತೀನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಈ ಒಂದು ಹಿಟ್ಟಿನ ಜುಣಕದ ವಡೆಯನ್ನು ನಾವು ಹಿಟ್ಟಿನ ಪಲ್ಯವನ್ನು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಸ್ಕ್ವೇರ್ ಆಗಿ ಮಾಡ್ಕೊಂಡಿದ್ದೀನಿ. ನೀಟಾಗಿ ಮಾಡಿ ಒಂದೆರಡು ಮೂರು ನಿಮಿಷ ಬಿಟ್ಟು ತೆಗೆದ್ರೆ ಬಹಳ ತಿನ್ನಲು ಬಹಳ ರುಚಿಯಾಗಿರುತ್ತೆ. ಹೆಚ್ಚು ಕಮ್ಮಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕಡೆ ನಾವು ಈ ಒಂದು ಫಂಕ್ಷನ್ ಎಲ್ಲರೂ ಕರ್ಕೊಂಡು ಹೋಗಿ ಕಟ್ಕೊಂಡು ಹೋಗಲಿ ಅಡುಗೆನ, ಅಕಸ್ಮಾತಾಗಿ ಮೇಲಿನ ಮೇಲೆ ಯಾವುದೇ ಒಂದು ಮದುವೆ ಫಂಕ್ಷನಲ್ಲಿ ಕೂಡ ರೊಟ್ಟಿ ಪಲ್ಯ ಊಟ ಇದ್ದೇ ಇರುತ್ತೆ, ಅದರ ಜೊತೆ ಈ ಜುಣಕದ ವಡೆನೂ ಕಾಮನಾಗಿ ಇದ್ದೇ ಇರುತ್ತೆ. ಬಹಳ ತಿನ್ನಲು ಕೂಡ ಟೇಸ್ಟ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಅದು ನಿಮಗೆ ಗಂಟಾಗತ್ತೆ ಅನ್ನೋ ಟೆನ್ಷನ್ ಇರುತ್ತಲ್ಲ, ಉಳ್ಳಾಗಡ್ಡಿ ಇರೋದ್ರಿಂದ ಅದು ಗಂಟಾಗೋದಿಲ್ಲ. ಮೇಜರ್ಮೆಂಟ್ ಬಹಳ ಇಂಪಾರ್ಟೆಂಟ್ ಹಿಟ್ಟಿಂದ. 1 ಕಪ್ ಅಳತೆಗೆ 2 ಕಪ್ ಅಷ್ಟು ತೊಗೊಂಡ್ಬಿಟ್ರೆ ಯಾವ ಕಾರಣಕ್ಕೂ ಅದು ಏನು ಗಂಟಾಗೋದಿಲ್ಲ, ನೀಟಾಗಿ ಬರುತ್ತೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.